ಎಲ್ಲರಿಗೂ ನಮಸ್ಕಾರ. ಮಕ್ಕಳ ದಿನಾಚರಣೆಯ ಅಂಗವಾಗಿ ನಮ್ಮ ಕಲಾಚಾವಡಿಯಲ್ಲಿ ಹಮ್ಮಿಕೊಂಡಿರುವಂತಹ ವಿಶೇಷ ಸಂದರ್ಶನದ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಎಲ್ಲರಿಗೂ ಸುಸ್ವಾಗತ. ಹೊರದೇಶದಲ್ಲಿದ್ದರೂ ನಮ್ಮ ಸಂಸ್ಕೃತಿ, ನಮ್ಮ ದಾಸರ ಪದಗಳು, ನಮ್ಮ ಶಾಸ್ತ್ರೀಯ ಸಂಗೀತ, ನಮ್ಮ ಕನ್ನಡದ ಕವನಗಳನ್ನು ಪ್ರತಿ ಶನಿವಾರ ನಮ್ಮ ಬಾಲಚಾವಡಿಯಲ್ಲಿ ಒಂದು ಪೋಸ್ಟ್ ಇದ್ದೇ ಇರುತ್ತೆ. ಅದು ನಮ್ಮ ಹೊರ ದೇಶದಲ್ಲಿರುವಂತಹ ಸುಕೃತಾಳದ್ದು. ಬನ್ನಿ, ತಡ ಮಾಡೋದು ಬೇಡ, ಸುಕೃತಾಳನ್ನು ನಾವು ಸಂದರ್ಶನ ಮಾಡೋಣ. ನಮಸ್ತೆ Sukrutha, happy children's day.
ನಮಸ್ತೆ ಎಲ್ಲರಿಗೂ, ಹ್ಯಾಪಿ ಚಿಲ್ಡ್ರನ್ಸ್ ಡೇ.
ನಿಮ್ಮ ತಂದೆ ತಾಯಿ ಪರಿಚಯ ಮಾಡಿಕೊಡ್ತೀಯಾ?
ನನ್ನ ತಂದೆ ಹೆಸರು ಸಚಿನ್, ನನ್ನ ತಾಯಿ ಹೆಸರು ಸೌಮ್ಯ.
ಸುಕೃತ, ನೀನು ಯಾವ ದೇಶದಲ್ಲಿದ್ದೀಯಾ, ಯಾವ ಸ್ಕೂಲ್ಗೆ ಹೋಗ್ತೀಯಾ, ಏನು ಓದ್ತೀಯಾ ತಿಳಿಸ್ಕೊಡ್ತೀಯಾ?
ನಾನು ಕೆನಡಾನಲ್ಲಿ ಇರೋದು. ನಾನು 7th grade ಓದ್ತಿದ್ದೀನಿ. ನಮ್ಮ ಸ್ಕೂಲ್ ಹೆಸರು ಗ್ಲೆಮಾರ್ಗನ್ ಸ್ಕೂಲ್.
ನೀನು ಸಾಕಷ್ಟು ಹಾಡುಗಳನ್ನು ನಮ್ಮ ಬಾಲಚಾವಡಿಗೆ ಕಳಿಸ್ಕೊಟ್ಟಿದ್ಯಾ. ಇನ್ನು ಎಲ್ಲಿ ಕಲಿತಾ ಇದೆಯಾ? ನೀನು ಅಲ್ಲೇ ಕಲಿತಾ ಇದೆಯಾ ಅಥವಾ ಹೇಗೆ? ನಿನ್ನ ಕ್ಲಾಸ್ಗಳ ಬಗ್ಗೆ ಒಂಚೂರು ತಿಳಿಸ್ಕೊಡ್ತೀಯಾ? ಹಾಗೆ ನಿಮ್ಮ ಗುರುಗಳ ಬಗ್ಗೆನೂ ಒಂದು ಸ್ವಲ್ಪ ತಿಳಿಸ್ಕೊಡ್ಲಿಕ್ಕಾಗತ್ತಾ?
ನಾನು ಕರ್ನಾಟಕ ಶಾಸ್ತ್ರೀಯ ಸಂಗೀತವನ್ನು ಆನ್ಲೈನಲ್ಲಿ ವಿದುಷಿ ಶ್ರೀಮತಿ ಮಂಜುಳಾ MR ಅವರ ಹತ್ರ ಕಲಿತಿದ್ದೀನಿ ಹಾಗೂ ಸುಗಮ ಸಂಗೀತವನ್ನು ಶ್ರೀಮತಿ ಭವಾನಿ ಗೋವಿಂದರಾವ್ ಅವರ ಹತ್ರ ಕಲಿತಿದ್ದೀನಿ.
ಹಾಡಲ್ದೆ ಬೇರೆ ಏನಾದರೂ ಹವ್ಯಾಸಗಳಿವೆಯಾ ನಿನಗೆ? ಏನು ಅಂತ ತಿಳಿಸ್ತೀಯಾ?
ಸಂಗೀತದ ಜೊತೆಗೆ ನಾನು ಪಿಯಾನೋ ಪ್ಲೇ ಮಾಡ್ತೀನಿ ಹಾಗೂ ಕಥೆಗಳನ್ನು ಓದುತ್ತೀನಿ ಹಾಗೂ ಬರೆಯುತ್ತೀನಿ.
ಈ ದಿನ ನಮ್ಮೆಲ್ಲರಿಗಾಗಿ, ನಿನ್ನ ಫ್ರೆಂಡ್ಸ್ಗಾಗಿ ಏನು ಹಾಡನ್ನು ಹೇಳಕ್ಕೆ ಇಷ್ಟಪಡ್ತೀಯಾ?
ನನಗೆ ತುಂಬ ಇಷ್ಟ ಆಗಿರೋ ಹಾಡು ಸರಸ್ವತಿ ದೇವಿಯ ಮೇಲೆ ಒಂದು ಭಕ್ತಿಗೀತೆ, ನೀನೊಲಿದರೆ ಜ್ಞಾನ. ಈಗ ನಾನು ಹಾಡ್ತೀನಿ. ನೀನೊಲಿದರೆ ಜ್ಞಾನ, ನೀನೊಲಿದರೆ ಜ್ಞಾನ, ನೀನಗುತ್ತಿರೆ ಗಾನ, ನೀನೊಲಿದರೆ ಜ್ಞಾನ, ನೀನಗುತ್ತಿರೆ ಗಾನ, ಶಾರದಾಂಬೆ ನಿನ್ನ ಧ್ಯಾನ ಅಮೃತ ಪಾನ, ನೀನೊಲಿದರೆ ಜ್ಞಾನ. ವಾಣಿ ಕಲ್ಯಾಣಿ ಶೃಂಗಾರನಾದ ವೇಣಿ, ವಾಣಿ ಕಲ್ಯಾಣಿ ಶೃಂಗಾರನಾದ ಬ್ರಹ್ಮನ ಮನರಾಣಿ, ಮಾಣಿಕ್ಯ ವೀಣಾ ಪಾಣಿ ಬ್ರಹ್ಮನ ಮನರಾಣಿ, ಮಾಣಿಕ್ಯ ವೀಣಾ ಪಾಣಿ, ಸರಸ್ವತಿ ಭಾರತಿ ದಿವ್ಯಮೂರುತಿ, ಶೃಂಗೇರಿ ಪುರವಾಸಿನಿ ನೀಡು ಸಮ್ಮತಿ, ಶೃಂಗೇರಿ ಪುರವಾಸಿನಿ ನೀಡು ಸಮ್ಮತಿ, ನೀನೊಲಿದರೆ ಜ್ಞಾನ. ಮನದಿ ಕವಿದ ಇರುಳ ಹರಿಸು ಒಲುಮೆಯಿಂದಲೇ, ಮನದಿ ಕವಿದ ಇರುಳ ಹರಿಸು ಒಲುಮೆಯಿಂದಲೇ, ಅರಿವು ಎಂಬ ಬೆಳಕ ನೀಡು ಚೆಲುಮೆಯಿಂದಲೇ, ನನ್ನ ಕಣ್ಣ ತುಂಬ ನಿನ್ನ ಮೂರ್ತಿ ನೆಲೆಸಲಿ, ನನ್ನ ಕಣ್ಣ ತುಂಬ ನಿನ್ನ ಮೂರ್ತಿ ನೆಲೆಸಲಿ, ನನ್ನ ನಾಲಿಗೆ ಸದಾ ನಿನ್ನ ನಾಮ ನುಡಿಯಲಿ, ನನ್ನ ನಾಲಿಗೆ ಸದಾ ನಿನ್ನ ನಾಮ ನುಡಿಯಲಿ, ನೀನೊಲಿದರೆ ಜ್ಞಾನ ನೀನಗುತ್ತಿರೆ ಗಾನ, ಶಾರದಾಂಬೆ ನಿನ್ನ ಧ್ಯಾನ ಅಮೃತ ಪಾನ, ನೀನೊಲಿದರೆ ಜ್ಞಾನ. ಧನ್ಯವಾದಗಳು.
ನಿಜಕ್ಕೂ ನಿನ್ನ ಹಾಡು ಅಮೃತಪಾನ. ಈ ಹಾಡನ್ನು ಕಲಿತು ನಮಗೋಸ್ಕರ ಹಾಡಿದ್ದಕ್ಕೆ ನಿನಗೆ ಅತ್ಯಂತ ಧನ್ಯವಾದಗಳನ್ನು ನಾನು ಹೇಳ್ತಾ ಇದ್ದೀನಿ ಸುಕೃತ. ಹಾಗೆ once again happy children's day. ಮತ್ತು ಆ ಶಾರದೆಯ ಸಂಪೂರ್ಣ ಅನುಗ್ರಹ ನಿನ್ನ ಮೇಲಿರಲಿ ಅಂತ ಸಹ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ. ಹಾಗೆ ಇವತ್ತಿನ ಕಾರ್ಯಕ್ರಮವನ್ನು ಪಾಪ ವಿಡಿಯೋ ಮಾಡಿ ಕಳಿಸಿದ ಅಂತಹ ನಿಮ್ಮ ತಂದೆ ತಾಯಿಗೂ ಸಹ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಮತ್ತೊಮ್ಮೆ ನಮಸ್ಕಾರ.
Kalaa Chavadiಯ ಎಲ್ಲ ಅಡ್ಮಿನ್ಸ್ ಮತ್ತು ಮೆಂಬರ್ಸಿಗೆ ಧನ್ಯವಾದಗಳು. ಮತ್ತೊಮ್ಮೆ ಹ್ಯಾಪಿ ಚಿಲ್ಡ್ರನ್ಸ್ ಡೇ.